ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಲಾಯರ್ ಭರಣ ಸ್ಕೂಟರಲ್ಲಿ ಬರ್ತಾ ಇರ್ತಾರೆ. ಅವ್ರ ಹಿಂದಿನಿಂದ ಟೆಂಪೋ ಟ್ರಾವೆಲರ್ ಅವರನ್ನು ಫಾಲೋ ಮಾಡಿ ಅವ್ರ ಗಾಡಿಗೆ ಗುದ್ದುತ್ತೆ. ಅವ್ರ ಕೆಳಗಡೆ ಬಿದ್ದು ನರಳಾಡ್ತಾರೆ. ಈಚೆ ಬಾಮಿನಿ ಈಶ್ವರಚಂದ್ರರ ಹತ್ರ ಕಿವಿಗೆ ಹತ್ತಿ ಇಟ್ಕೊಳ್ಳಿ ತಗೊಳ್ಳಿ ಅಂತಾರೆ. ಯಾಕೆ ಅಂತ ಈಶ್ವರಚಂದ್ರ ಅಂದಾಗ, ಏನ್ರಿ ಮನೆಗೆ ಹೊಸದಾಗಿ ಬಂದಿರೋರ ಥರ ಕೇಳ್ತೀರಾ, ಇನ್ನೇನು 11:45 ಆಯಿತು, ಅವಳು ಬರ್ತಾಳೆ ತಗೊಳ್ಳಿ. ಆ ನಗು ನೆನೆಸ್ಕೊಂಡ್ರೆ ಚಳಿ ಜ್ವರ ಬಂದಂಗೆ ಆಗುತ್ತಲ್ಲ ರೀ, ಯಾವುದಾದ್ರೂ ಮಂತ್ರವಾದಿನ ಕರೆಸಿ ಅವಳನ್ನು ಮನೆಯಿಂದ ಓಡಿಸಿ ಅಂತ ಎಷ್ಟು ಸಲ ಹೇಳಿದ್ದೀನಿ, ನನ್ನ ಮಾತೇ ಕೇಳಲ್ಲ ಅಂತೀರಲ್ಲ ನೀವು ಅಂತಾರೆ ಬಾಮಿನಿ. ಬಾಮಿನಿ, ನೀನು ಊಹೆ ಮಾಡ್ಕೊಳ್ಳೋ ಥರ ಏನೂ ಇಲ್ಲ ಅಂತಾರೆ ಈಶ್ವರಚಂದ್ರ. ಹಾಗಾದರೆ ಇನ್ನೊಂದು 5 ನಿಮಿಷ ಬಿಟ್ಟು ಪದ್ಮಜ ಅಕ್ಕನ ಕೋಣೆಗೆ ಹೋಗಿ ಅವಳನ್ನ ಮಾತಾಡ್ಸ್ಕೊಂಡು ಬನ್ನಿ, ನೀವೇನಾದರೂ ಜೀವಂತವಾಗಿ ಉಳಿದಿದ್ರೆ ನಾಳೆ ಬೆಳಗ್ಗೆ ನಿಮ್ಮ ಜೊತೆಗೆ ಡಿಸ್ಕಸ್ ಮಾಡ್ತೀನಿ ತಗೊಳ್ಳಿ ಅಂತಾಳೆ ಬಾಮಿನಿ. ಯಾಕೆ ಇಲ್ಲದನ್ನು ಕಲ್ಪನೆ ಮಾಡಿಕೊಂಡು ಏನೇನು ಅನ್ಕೋತಿದ್ಯಾ, ಅತ್ತಿಗೆಗೆ ಟ್ರೀಟ್ಮೆಂಟ್ ನಡೀತಿದೆ, ಇನ್ನು ಸ್ವಲ್ಪ ದಿನ ಅಷ್ಟೇ, ಆಮೇಲೆಲ್ಲ ಸರಿ ಹೋಗುತ್ತೆ ಅಂತಾರೆ ಈಶ್ವರಚಂದ್ರ. ಇದೇ ಮಾತನ್ನು ಕೆಲವು ವರ್ಷಗಳಿಂದ ಹೇಳ್ತಿದ್ದೀರಾ, ಕರೆಕ್ಟಾಗಿ 11:45ಕ್ಕೆ ಅವಳು ಬರೋದು, ನಮಗೆಲ್ಲ ಕಾಟ ಕೊಡೋದು ಮಾತ್ರ ತಪ್ತಿಲ್ಲ. ಯಾವಾಗ ಅವಳು ಕೋಣೆಯಿಂದ ಆಚೆ ಬರ್ತಾಳೋ, ಯಾರನ್ನು ಮೊದಲು ಬಲಿ ತಗೋತಾಳೋ ದೇವರೇ, ಅವಳು ಲೀಸ್ಟಲ್ಲಿ ನಾನಿರ್ಬೋದಾ ಅಂತಾಳೆ ಬಾಮಿನಿ. ಆಗ ಪದ್ಮಜ ರೂಮ್ ಕಡೆಯಿಂದ ಜೋರಾಗಿ ನಗು ಸೌಂಡ್ ಬರುತ್ತೆ. ಆಗ ಬಾಮಿನಿ ಕಿವಿಗೆ ಹತ್ತಿ ಇಟ್ಕೊಂಡು ಬನ್ನಿ ಈ ಕಡೆ ಅಂತ ಅವರಿಗೆ ಹತ್ತಿನ ಕೊಟ್ಟು ರೂಮ್ ಡೋರ್ ಕ್ಲೋಸ್ ಮಾಡಿ ಮಲ್ಕೋತಾರೆ. ಈಚೆ ಕನಕಾಂಬರಿ ಕೂಡ ರೂಮಲ್ಲಿ ಕೂತ್ಕೊಂಡು 11:45 ಆಯಿತು, ಅಕ್ಕ ನಗೋ ಸೌಂಡ್ ಕೇಳಿಸ್ತಿದೆ ಅಂತ ಬೆಡ್ಶೀಟ್ನ ಹೊದ್ಕೊಂಡು ಮಲಗಿಬಿಡ್ತಾಳೆ. ಈಚೆ ಜೀವ ಬೆಳಿಗ್ಗೆ ಕೂತಿರುವಾಗ ರಚನಾ ಕಾಫಿ ತಗೊಂಡು ಬಂದು, ಜೀವ ಡೀಪಾಗಿ ಯೋಚನೆ ಮಾಡೋ ಹಾಗಿದೆ ಅಂತಾಳೆ. ಅದು ನಿನ್ನೆ ರಾತ್ರಿ ನೋಡಿದ್ದು ಸಿನಿಮಾನ ಇಲ್ಲ ನಿಜನಾ ಅಂತ ನನ್ನ ನೋಡಿದ್ರೇ ಮೈಮೇಲೆ ಚೇಳು ಬಿದ್ದ ಹಾಗೆ ಆಡ್ತಿದ್ದ ವಜ್ರೇಶ್ವರಿ ಇದ್ದಕ್ಕಿದ್ದ ಹಾಗೆ ನಮ್ಮೆಲ್ಲರನ್ನ ಹುಡ್ಕೊಂಡು ಬರ್ತಾರೆ, ಸಾಫ್ಟಾಗಿ ಮಾತಾಡಿಸ್ತಾರೆ, ಜೀವನ ಅಂದ್ರೇ ನರಕ ಅಂತೆಲ್ಲ ಫಿಲಾಸಫಿ ಮಾತಾಡ್ತಾರೆ, ಮಾತುಕತೆ ಅಂತ ಕಣ್ಣೀರಿಡ್ತಾರೆ. ಹೇಗ್ರಿ ಅವ್ರು, ಅದು ಹೇಗ್ರಿ ಮನುಷ್ಯ ಅಷ್ಟು ಬೇಗ ಬದಲಾಗ್ತಾರೆ, ಅವ್ರ ಲೈಫಲ್ಲಿ ಅಂಥದ್ದೇನು ನಡೆದಿಲ್ಲ ವೈರಾಗ್ಯ ಬರೋದಕ್ಕೆ, ನಿಮಗೆ ಏನನ್ಸುತ್ತೆ ಅಂತಾನೆ ಜೀವ. ನೀವು ಈಗ ನಿಜವಾಗ್ಲೂ ಯೋಚನೆ ಮಾಡಬೇಕಾಗಿರೋದು ನಮ್ಮಮ್ಮ ವಜ್ರೇಶ್ವರಿ ಬಗ್ಗೆ ಅಲ್ಲ, ನಿಮ್ಮ ಚಿಕ್ಕಪ್ಪ ಈಶ್ವರಚಂದ್ರ ಅವ್ರ ಬಗ್ಗೆ. ಅವ್ರು ನನಗೆ ನಿನ್ನೆ ಹೇಳಿರೋ ಪ್ರಕಾರ ಆ ಮನೇಲಿ ಯಾವುದೂ ಸರಿ ಇಲ್ಲ ಜೀವ. ನಿಮ್ಮ ತಂದೆಯವ್ರ ಕಾಲ ಆದಮೇಲೆ ಅಲ್ಲೊಂದು ಶೂನ್ಯ ಆವರಿಸ್ಕೊಂಡಿದೆ, ಮನೆ ದಿಕ್ಕು ತಪ್ಪಿ ನಡೀತಿದೆ, ಸಂಭಾಳಿಸೋರು ಬರಲಿಲ್ಲ ಅಂದರೆ ಮುಳುಗೋಗುತ್ತೆ ಅಂತ ಆತಂಕಪಟ್ಟರು. ನಾವು ಒಂದು ಅಪಾಯದಲ್ಲಿ ಸಿಕ್ಕಾಕೊಂಡಾಗ ದೇವರೇ ಸಹಾಯಕ್ಕೆ ಯಾರನ್ನಾದರೂ ಕಳಿಸ್ಬಾರ್ದ ಅಂತ ಬೇಡ್ಕೋತೀವಿ ಅಲ್ವಾ, ಅದೇ ಥರ ಅವ್ರು ನಿಮ್ಮನ್ನು ಬೇಡ್ಕೊಂಡ್ರು. ನಿಮ್ಮ ಅಗತ್ಯ ಆ ಮನೆಗೆ ತುಂಬ ಇದೆ ಜೀವ, ನೀವು ಇರೋವರೆಗೂ ಈ ಮಾತನ್ನು ನಿಮ್ಮ ಅಪ್ಪ ಹೇಳ್ತಿದ್ರು, ಈಗ ನಿಮ್ಮ ಚಿಕ್ಕಪ್ಪನೂ ಅದನ್ನೇ ಹೇಳ್ತಿದ್ದಾರೆ. ಜೀವ, ಸ್ವಲ್ಪ ನಿಮ್ಮ ಮನಸ್ಸನ್ನು ಬದಲಾಯಿಸ್ಕೊಳ್ಳಿ, ಎಷ್ಟೇ ಆದರೂ ಅದು ನಿಮ್ಮನೆ ಅಲ್ವಾ, ಹೆಗ್ಲು ಕೊಟ್ಟು ಕಾಪಾಡ್ಕೊಳ್ಬೇಕಾಗಿದ್ದು ನಿಮ್ಮ ಜವಾಬ್ದಾರಿ ಅಲ್ವಾ ಜೀವ ಅಂತಾಳೆ Rachana. Thanks for the coffee ಅಂತ ಕಾಫಿ ತಗೊಂಡು ಜೀವ ಅಲ್ಲಿಂದ ಹೋಗ್ತಾನೆ. ಈಚೆ ರಾಣಾ ಭರಣ್ ಅಂಕಲ್ ಇಷ್ಟು ಬೇಗ ಹೋಗ್ಬಿಟ್ರಲ್ಲ ಅಂತ ಕಪಿಲ್ ಹತ್ರ ಹೇಳ್ತಾನೆ. ಇಷ್ಟು ಬೇಗ ಹೋಗೋ ವಯಸ್ಸಾ ಅಂಕಲ್ ನಿಮ್ಮದು ಅಂತಾನೆ ಕಪಿಲ್. ನಾವು ಈಗ ಯಾರನ್ನ ಅಂಕಲ್ ಅಂತ ಕರೆಯೋದು ಅಂತಾನೆ ರಾಣ. ಅಣ್ಣ, ನಮಗಿದ್ದಿದ್ದು ಒಬ್ಬರೇ ಅಂಕಲ್, ಅವರು ಟಿಕೆಟ್ ತಗೊಂಡು ಹೋಗ್ಬಿಟ್ರಲ್ಲಣ್ಣ ಅಂತ ಅಳ್ತಾ ಇರೋ ಹಾಗೆ ಮಾಡಿ ಇಬ್ಬರು ಜೋರಾಗಿ ನಗ್ತಾ ಸೋಫಾ ಮೇಲೆ ಕೂತ್ಕೋತಾರೆ. ಆ ಲಾಯರ್ ಚಾಪ್ಟರ್ ಕ್ಲೋಸ್ ಅಂತಾನೆ ರಾಣ. ಅಣ್ಣ ಮುಂದೆ ಅಂತಾನೆ ಕಪಿಲ್. ಸಿಂಪಲ್, ಭರಣ ಇಲ್ಲದೆ will open ಆಗಲ್ಲ, ಸಂಜೀವ ಮನೆಗೆ ಬರೋದಿಲ್ಲ, ಎರಡು ಹಕ್ಕಿ ಒಂದೇ ಕಲ್ಲು ಅಂತಾನೆ ರಾಣ. ಅದೇನೋ ಸರಿ, ಆದರೆ ಬೇರೆ ಲಾಯರ್ ಬಂದರೆ ಕೋರ್ಟಿಂದ ಮತ್ತೆ ಅದೇ ವಿಲ್ನ ತಂದು ತಾನೇ ಓದಬೇಕು ಅಂತಾನೆ ಕಪಿಲ್. ಕೋರ್ಟಿಂದ ತರೋ ವಿಲ್ನ ನಾವು ಬದಲಾಯಿಸ್ಬಿಡ್ತೀವಲ್ಲ ಅಂತಾನೆ ರಾಣ. ಮಾಡರ್ನ್ ಚಾಣಕ್ಯ ಕಣಣ್ಣ ನೀನು ಅಂತಾನೆ ಕಪಿಲ್. ಆಸ್ತಿಗಿಂತ ನನಗೆ ಜಾಸ್ತಿ ಟೆನ್ಷನ್ ಇದ್ದಿದ್ದೆ ಸಂಜೀವಂದು ಮನೆಗೆ ಬರ್ತಾನೆ ಅಂತ ಅಂತಾನೆ ರಾಣ. ಅವನೊಬ್ಬ ವೇಸ್ಟ್ ಫೆಲೋ, ಅವನಿಂದ ಏನೂ ಮಾಡ್ಕೊಳ್ಳೋಕ್ಕಾಗಲ್ಲ ನಮ್ಮನ್ನ ಅಂತಾನೆ ಕಪಿಲ್. ಆ ಸಂಜೀವನ ಅಷ್ಟೊಂದು ಅಂಡರ್ ಎಸ್ಟಿಮೇಟ್ ಮಾಡಬೇಡ, ಹೊರಗಡೆಯಿಂದ ತಣ್ಣಗೆ ಕಂಡ್ರು ಒಳಗಡೆ ಇನ್ನೂ ಬೆಂಕಿ ಹಾಗೆ ಇದೆ ಅಂತಾನೆ ರಾಣ. ಫೈಯರ್ ಇಲ್ಲೂ ಟ್ರೈಯರೂ ಇಲ್ಲ, ನಿನ್ನೆ ನಾನು ಅವನ ಮುಖಕ್ಕೆ ಕೇಕ್ ಉಜ್ಜದೇ ಇದ್ದರೆ ಸುಮ್ಮನೆ ನಿಂತಿದ್ದ ಅವನು ಅಂತಾನೆ ಕಪಿಲ್. ಸ್ಟ್ರಾಟಜಿ ಏನಾದರೂ ಚೇಂಜ್ ಮಾಡಿಬಿಟ್ನಾ ಈ ಸಲ ಅಂತಾನೆ ರಾಣ. ಏನಣ್ಣ ಹೇಳ್ತಿದ್ಯಾ ಅಂತಾನೆ ಕಪಿಲ್. ಶಾರ್ಟ್ ಟೆಂಪರ್ ಕಣೋ ಅವನು, ಅದರಲ್ಲೂ ಅವನಿಗೆ ಏನಾದರೂ ಕೋಪ ಬಂತು ಅಂದರೆ ಹೇಗಿರ್ತಾನೆ ಗೊತ್ತಾ ಅಂತ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾನೆ ರಾಣ. ಜಗದೀಶ್ ಚಂದ್ರ ಹತ್ರ ಇನ್ನೊಬ್ಬರು ಚಿನ್ನದ ಅಂಗಡಿಯವರು, ನಿಮ್ಮಿಂದ ನಮ್ಮ ಅಂಗಡಿಗೆ ಜನ ಬರ್ತಿಲ್ಲ, ನೀವು ಬಿಟ್ಟಿರೋ ಆಫರ್ನ ನಿಲ್ಲಿಸಿ, ಇಲ್ಲ ಅಂದರೆ ನಿಮ್ಮನ್ನೇ ಎತ್ಬಿಡಬೇಕಾಗುತ್ತೆ ಅಂತ ಮನೆಗೆ ಬಂದು ಧಮಕಿ ಹಾಕಿದಾಗ ಜೀವ ಬಂದು ಅವನ ಕೆನ್ನೆಗೊಂದು ಬಾರಿಸ್ತಾನೆ. ಮತ್ತು ಬಾರಿಸಬೇಕು ಅನ್ನುವಾಗ ಜೀವ ಬೇಡ ಕಣೋ, ಮನೆಗೆ ಬಂದವ್ರ ಮೈ ಮೇಲೆ ಹಾಗೆಲ್ಲ ಕೈ ಮಾಡಬಾರ್ದು ಕಣೋ ಅಂತಾರೆ ಈಶ್ವರ್ಚಂದ್ರ. ಮನೆಗೆ ಬಂದವರು ಕಾಫಿ ಕುಡ್ದ ತಿಂಡಿ ತಿಂದ್ವಾ ಅಂತ ಹೋಗ್ತಾ ಇರಬೇಕು, ಅದನ್ನು ಬಿಟ್ಟು ಮನೆ ಯಜಮಾನ್ಗೆ ಧಮಕಿ ಕೊಡಬಾರ್ದು. ನಮ್ಮ ಅಪ್ಪನ ಮುಟ್ಟಬೇಕು ಅಂದರೆ ಗಾಳಿನೇ ನನ್ನ ಪರ್ಮಿಷನ್ ಕೇಳುತ್ತೆ, ಅಂಥದ್ರಲ್ಲಿ ನೀನು ಇವ್ರ ಮೇಲೆ ಕೈ ಇಟ್ಬಿಟ್ಟಲ್ಲ, ನೀನು ಇದನ್ನು ವಾರ್ನಿಂಗ್ ಅನ್ಕೋತೀಯೋ ಬುದ್ಧಿ ಮಾತು ಅನ್ಕೋತೀಯೋ ನಿನಗೆ ಬಿಟ್ಟಿದ್ದು, ಆದರೆ ಒಂದು ಮಾತನ್ನು ಕಿವಿ ಕೊಟ್ಟು ಕೇಳು, ಮುಂದಿನ ಸಲ ನಾನು ಈ ಮಾತು ಹೇಳುವಾಗ ನೀನು ಬದುಕಿರಲ್ಲ ಅಂತಾನೆ ಜೀವ. ಆಗ ಅವನು ಅಲ್ಲಿಂದ ಓಡಿ ಹೋಗ್ತಾನೆ. ರಾಣ ಫ್ಲ್ಯಾಶ್ ಬ್ಯಾಕಿಂದ ಹೊರಗೆ ಬಂದು, never ever underestimate your enemy, ನಿದ್ದೆ ಮತ್ತಲ್ಲೇ ಆಕ್ಸಿಡೆಂಟ್ಗಳು ಜಾಸ್ತಿ ಆಗೋದು, ಎಚ್ಚರಿಕೆಯಿಂದ ನೋಡ್ತಾ ಇರಬೇಕು, ಕಷ್ಟ ಹೌದು. ಆ ಸಂಜೀವ ಎರಡು ಬರೋಕ್ಕೂ ಮುಂಚೆ ಯಾವುದೋ ಗಿಣಿನ ಹಿಡ್ದಾಕ್ದೆ ಅಂತ ಹೇಳಿದ್ಯಲ್ಲ, ಯಾರೋ ಅವಳು ಅಂತಾನೆ ರಾಣ. ಸಂಜೀವನ್ ನಾದಿನಿ, ಪಳಪಳ ಹೊಳೆಯೋ 916 ಗೋಲ್ಡ್ ಇದ್ದಂಗೆ ಇದ್ದಾಳಣ್ಣ ಅವಳು, ಹ್ಯಾಂಡ್ ವಾಶ್ ಮಾಡಿ ಮುಟ್ಟೋ ಟೇಸ್ಟ್ ಕಣಣ್ಣ ಅವಳು ಅಂತಾನೆ ಕಪಿಲ್. ನೀನು ಅವಳನ್ನು ಅಷ್ಟೊಂದು ರ್ಯಾಗ್ ಮಾಡಿದ್ರು ಸಂಜೀವ ನಿನಗೇನೂ ಮಾಡಲಿಲ್ವಾ ಅಂತಾನೆ ರಾಣ. ಸದ್ದಿಲ್ಲ, ಅವನದು ಫುಲ್ ಮೀಟರ್ ಆಫು, ಅವಳ ತಂಟೆಗೆ ಬರಬೇಡ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದ ಅವನು ಅಂತಾನೆ ಕಪಿಲ್. ಆ ಗಿಣಿ ಮೇಲೆ ನೀನೊಂದು ಕಣ್ಣಿಡು, ಮುಂದೆ ಯೂಸ್ ಆಗ್ತಾಳೆ ಅಂತಾನೆ ರಾಣ. ಈಚೆ ಜೀವ ಟೀ ತಗೊಂಡು ಟೆರೆಸ್ ಮೇಲೆ ಬಂದು ಕೂತ್ಕೊಂಡು ಕುಡಿಯುವಾಗ ರಚನಾನು ಅಲ್ಲಿಗೆ ಬಂದು, ನನ್ನ ಗಂಡ ತುಂಬ ಒಳ್ಳೆಯವರು, ನನ್ನನ್ನು ಕಂಡ್ರೆ ಅವರಿಗೆ ಅಪಾರವಾದ ಅಭಿಮಾನ, ನಾನು ಏನು ಹೇಳಿದರೂ ಕೇಳ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇತ್ತು ನನಗೆ. ಇನ್ಫ್ಯಾಕ್ಟ್ ಆ ಥರ ನಂಬಿಸಿದ್ರು ನನ್ನ, ಅವ್ರು ಎಲ್ಲಿದ್ದಾರಪ್ಪ ಅಂತ ಹುಡುಕ್ತಿದ್ದೀನಿ ಅಂತಾಳೆ. ನನ್ನ ಹೆಂಡ್ತಿನೂ ತುಂಬ ಒಳ್ಳೆಯವಳು, ನನ್ನ ಮೇಲೆ ಅವರಿಗೆ ಭಾರಿ ಅಭಿಮಾನ, ನನಗೆ ಬೇಸರ ಆಗುವಂಥ ಯಾವ ಕೆಲಸನೂ ಅವ್ರು ಮಾಡಲ್ಲ ಅನ್ನೋ ಕಾನ್ಫಿಡೆನ್ಸ್ ಇತ್ತು ನನಗೆ, ನನ್ನನ್ನು ಆ ಥರ ನಂಬಿಸಿದ್ರು ಅವರು ಅಂತ ಜೀವನು ಹೇಳ್ತಾನೆ. ಅವರನ್ನು ಹುಡುಕ್ತಿದ್ದೀನಿ ಅಂತಾನೆ. ನೋಡಿ, ಇದೇ ಬೇಡ ಅನ್ನೋದು ಅಂತಾಳೆ ರಚನಾ. ನಾನು ನಿಮಗೆ ಅದನ್ನೇ ಅಲ್ವಾ ಹೇಳ್ತಿರೋದು, ಯಾಕೆ ಅರ್ಥ ಆಗ್ತಿಲ್ಲ ನಿಮಗೆ ಅಂತಾನೆ ಜೀವ. ಅರ್ಥ ಮಾಡ್ಕೋಬೇಕಾಗಿರೋದು ನೀವು ಜೀವ. ನಿಮ್ಮ ಮನೇಲಿ ಎಲ್ಲ ಸರಿ ಇದ್ದಿದ್ರೆ ನಿಮ್ಮ ಅಪ್ಪ ಯಾಕೆ ನಿಮ್ಮ ಹತ್ರ ಅಷ್ಟೊಂದು ಸಲ ಮನೆಗೆ ಬಾ ಅಂತ ಕೇಳ್ಕೋತಾ ಇದ್ದರು? ನೀವು ಒಂದು ಕ್ಷಣ ಯೋಚನೆ ಮಾಡಿದಿದ್ರೆ, ಅವ್ರು ಹೇಳ್ದಂಗೆ ಕೇಳಿದಿದ್ರೆ ಬಹುಶಃ ಅವ್ರು ಇವತ್ತು ಜೀವಂತವಾಗಿ ಇರ್ತಿದ್ರೇನೋ. ಒಬ್ಬನ ಕಳ್ಕೊಂಡಿದ್ದೆ ಸಾಕು ಜೀವ. ನಿಮ್ಮ ಈ ಹಠದಿಂದ ಇನ್ನೊಬ್ರಿಗೇನು ತೊಂದರೆ ಆಗಬಾರ್ದು ಅಂತ ನಿಮ್ಮ ಚಿಕ್ಕಪ್ಪನ ಪರವಾಗಿ ನಾನು ನಿಮ್ಮನ್ನು ಕೇಳ್ಕೊತಿದ್ದೀನಿ. ದಯವಿಟ್ಟು ಇದು ಒಂದು ಮಾತನ್ನು ಕೇಳಿ, ಬಿಫೋರ್ it's too late ಅಂತಾಳೆ ರಚನಾ. ಆಗ ಜೀವಾಗೆ ಕಾಲ್ ಬರುತ್ತೆ. ಹಲೋ, ಏನು, ನಾನು ಇವಾಗಲೇ ಬರ್ತೀನಿ ಅಂತ ಜೀವ ಕಾಲ್ ಕಟ್ ಮಾಡ್ತಾನೆ. ಜೀವ, ಏನಾಯಿತು, ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದೀರಾ, ಯಾರಿಗಾದರೂ ಏನಾದರೂ ಆಯಿತಾ ಅಂತಾಳೆ ರಚನಾ. ಲಾಯರ್ ಭರಣ ಅಂಕಲ್ಲು ಅಂತಾನೆ ಜೀವ. ಈಚೆ ಕಪಿಲ್ ಚೇಲಗಳು ಭರಣ ಅವರ ಆಫೀಸಲ್ಲಿ ಫೈಲ್ನೆಲ್ಲ ಹುಡುಕ್ತಿರ್ತಾನೆ. ಆಗ ಕಪಿಲ್ ಫೋನ್ ಮಾಡಿ, ಏನಾಯಿತು, ನಾನು ಹೇಳಿದ ಡಾಕ್ಯುಮೆಂಟ್ ಸಿಕ್ತಾ ಅಂತ ಕೇಳ್ತಾನೆ. ಅಣ್ಣ, ನಿನ್ನೆ ರಾತ್ರಿಯಿಂದ ಒಂದು ಬ್ಯಾಚು ಆಫೀಸಲ್ಲಿ ಹುಡುಕ್ತಿದ್ದೀವಿ, ಇನ್ನೊಂದು ಬ್ಯಾಚು ಲಾಯರ್ ಭರಣ ಅವ್ರ ಮನೇಲಿ ಹುಡುಕ್ತಿದ್ರೆ ಕೇಸ್ ಫೈಲ್ಸ್ ಬಿಟ್ಟರೆ ಯಾವ ಡಾಕ್ಯುಮೆಂಟು ಸಿಗ್ತಿಲ್ಲ ಅಣ್ಣ ಅಂತಾನೆ ಚೇಲ. ಏಯ್, ಸರಿಯಾಗಿ ಹುಡುಕಿದ್ರೇನೋ, ಆ ಡಾಕ್ಯುಮೆಂಟ್ ಅಲ್ಲೇ ಇರಬೇಕು, ಒಂದೋ ಮನೇಲಿ ಇಲ್ಲ ಆಫೀಸಲ್ಲಿ ಇರುತ್ತೆ ಅಂತಾನೆ ಕಪಿಲ್. ಅಣ್ಣ, ಒಂದೊಂದು ಫೈಲು ಎರಡೆರಡು ಸಲ ಹುಡುಕಿದ್ವಿ, ಮನೇಲಿ ಏನೂ ಇಲ್ಲ, ಇಲ್ಲೂ ಏನೂ ಇಲ್ಲ ಅಂತಾನೆ ಅವನು. ಸರಿ, ನೀವು ಅಲ್ಲಿಂದ ಹೊರಡಿ, ನಿಮಗೆ ಆಮೇಲೆ ಕಾಲ್ ಮಾಡ್ತೀನಿ ಅಂತ ಕಪಿಲ್ ಕಾಲ್ ಕಟ್ ಮಾಡ್ತಾನೆ. ಈಚೆ ಜೀವ ರಚನಾ ಹಾಸ್ಪಿಟ್ಲಿಗೆ ಬರ್ತಾರೆ. ರಿಸೆಪ್ಷನಿಸ್ಟ್ ಹತ್ರ ಅಡ್ವೊಕೇಟ್ ಭರಣ್ ಅವರು ಅಂತಾನೆ ಜೀವ. ಸರ್ ಮಾರ್ಚರಿಗೆ ಹೋದರು ಅಂತಾಳೆ ಅವಳು. ಮಾರ್ಚರಿಗ? ಭರಣ್ ಅಂಕಲು ಅಂತಾಳೆ ರಚನಾ. ಸಾರಿ ಮೇಡಮ್, ನೀವು ಭರಣ ಅಲ್ವಾ ಹೇಳಿದ್ದು, ನಾನು ರಮಣ ಅಂತ ಕನ್ಫ್ಯೂಸ್ ಆದೆ, ಎಮರ್ಜೆನ್ಸಿ ವಾರ್ಡ್ಗೆ ಹೋಗಿ ಅಂತಾಳೆ ರಿಸೆಪ್ಷನಿಸ್ಟ್. ಆಗ ಇಬ್ಬರು ಭರಣ ಹತ್ರ ಬರ್ತಾರೆ. ಅಂಕಲ್ ಅಂತಾನೆ ಜೀವ. ಸಂಜೀವ ಅಂತಾರೆ ಭರಣ್. ಹೋ ರಚನಾ ಅಂತ ಕೂತ್ಕೊಳ್ಳೋಕೆ ಹೋಗುವಾಗ ಡಾಕ್ಟರ್ ಬಂದು, ಭರಣ್ ಸರ್ ಹೇಳ್ಬೇಡಿ, ರಿಲ್ಯಾಕ್ಸ್ ಆಗಿರಿ ಅಂತಾರೆ. ಡಾಕ್ಟ್ರೆ, ಇಡೀ ರಾತ್ರಿ ನನ್ನ ಹೀಗೆ ಮಲಗಿಸಿದ್ರಲ್ಲ, ಬೆನ್ನೆಲ್ಲ ನೋವು ಅಂತಾರೆ ಭರಣ್. ಇದು ಹಾಸ್ಪಿಟಲ್, ಕೋರ್ಟ್ ಅಲ್ಲ, ಇಲ್ಲಿ ನಾವು ಹೇಳೋದನ್ನು ಮಾತ್ರ ಕೇಳಬೇಕು, ಜಾಸ್ತಿ ಮಾತಾಡಿಸಿ ಸ್ಟ್ರೆಸ್ ಕೊಡಬೇಡಿ ಅವರಿಗೆ ಅಂತ ಡಾಕ್ಟರ್ ಅಲ್ಲಿಂದ ಹೋಗ್ತಾರೆ. ಅಂಕಲ್ ಏನಿದು, ನಿಮ್ಮ ಕಂಡೀಷನ್ ಹೇಗಾಯಿತು ಅಂತಾನೆ ಜೀವ. ಆಕ್ಸಿಡೆಂಟ್ ಆಯ್ತಪ್ಪ ಅಂತಾರೆ ಭರಣ್. ಆಕ್ಸಿಡೆಂಟಾ ಅಂತಾಳೆ ರಚನಾ. ನೀವು ಡ್ರೈವಿಂಗ್ನ ಮಾಡುವಾಗ ತುಂಬ ಕೇರ್ಫುಲ್ ಆಗಿರ್ತೀರ ಅಲ್ವಾ ಅಂತ ಜೀವ. ನಿನ್ನೇನು ಕೇರ್ಫುಲ್ ಆಗೇ ಇದ್ನಪ್ಪ, ಟೂ ವೀಲರ್ನಲ್ಲಿ ಬರ್ತಿದ್ದೆ ಅಂತಾರೆ ಭರಣ್. ಟೂ ವೀಲರಾ ಅಂತಾನೆ ಜೀವ. ನಿಮ್ಮ ಅಪ್ಪ ನನ್ನ ಬರ್ತಡೇಗೆ ಪ್ರೀತಿಯಿಂದ ಪ್ರೆಸೆಂಟ್ ಮಾಡಿದ ಗಾಡಿ ಅದು, ನನ್ನ ಗೆಳೆಯ ನನಗೆ ಪ್ರೀತಿಯಿಂದ ಕೊಟ್ಟಿದ್ದು ಅಂತ ಅದನ್ನು ತುಂಬ ಜೋಪಾನವಾಗಿ ನೋಡ್ಕೊತಿದ್ದೆ ಕಣೋ. ನಿನ್ನೆ ಅದನ್ನು ಸರ್ವಿಸ್ಗೆ ಕೊಟ್ಟು ತೊಗೊಂಡು ಬರಬೇಕಾದ್ರೆ ಫಾಸ್ಟಾಗಿ ಒಂದು TT ಬಂದು ಗುದ್ಬಿಟ್ಟು ಸ್ಪಾಟು ಅಂದ್ಕೊಂಡ್ಬಿಟ್ಟಿದ್ದೆ. ಅಷ್ಟರಲ್ಲಿ ಜಗದೀಶ ಬಂದು ನನ್ನ ತಲೆ ಮೇಲೆ ಒಂದು ಹೊಡೆದು, ಮಗನೇ ನೀನು ಒಂದು ಬಂದು ನನ್ನ ಜೊತೆಗೆ ಸೇರಿಕೊಂಡ್ರೆ ನನ್ನ ಕುಟುಂಬದ ಜವಾಬ್ದಾರಿ ವಹಿಸ್ಕೊಳ್ಳೋರು ಯಾರು, ಏಳು ಮೇಲೆ ಆಂಬ್ಯುಲೆನ್ಸ್ಗೆ ಫೋನ್ ಮಾಡು ಅಂತ ಹೇಳ್ದ. ನಾನು ಫೋನ್ ಮಾಡಿದೆ, ಅವ್ರು ಕರ್ಕೊಂಡು ಬಂದು ಇಲ್ಲಿ ಬಿಸಾಕ್ಬಿಟ್ರು ಅಂತಾರೆ ಭರಣ್.
ಕಂಪ್ಲೇಂಟ್ ಕೊಡಲಿಲ್ವಾ ಅಂಕಲ್ ನೀವು ಅಂತಾಳೆ ರಚನಾ. ಕೊಟ್ಟಿದ್ದಿದ್ರೆ ಇವನ್ ತಮ್ಮ ರಾಣ ಜೈಲಿಗೆ ಹೋಗ್ತಿದ್ದ ಅಂತಾರೆ ಭರಣ್. ಈಚೆ ರಾಣ ಕಪಿಲ್ ಹತ್ರ ಪ್ರಾಪರ್ಟಿ ಡಾಕ್ಯುಮೆಂಟ್ will ಎರಡೂ ಸಿಗ್ಲಿಲ್ವಾ, ಇನ್ನೊಂದು ಬ್ಯಾಡ್ ನ್ಯೂಸ್ ಇದೆ, ಆ ಲಾಯರ್ ಭರಣ್ ಬದುಕ್ಬಿಟ್ಟ, ನಮ್ಮ ಎರಡೂ ಪ್ಲ್ಯಾನ್ ಅಟ್ಟರ್ ಡಿಸಾಸ್ಟರ್ ಆಗೋಯ್ತು ಅಂತಾನೆ. ಎಲ್ಲಿದ್ದಾನವನೀಗ ಅಂತಾನೆ ಕಪಿಲ್. ಹಾಸ್ಪಿಟಲ್ನಲ್ಲಿ ಅಂತಾನೆ ರಾಣ. ಇವಾಗಲೇ ಹೋಗಿ ಎತ್ಬಿಡ್ತೀನಿ ಅವನನ್ನ ಅಂತಾನೆ ಕಪಿಲ್. ನೋ, ಲಾಯರ್ ಭರಣ್ಗೆ ನಾವೇ ಆಕ್ಸಿಡೆಂಟ್ ಮಾಡಿಸಿರೋದು ಅಂತ ಗೊತ್ತಾಗ್ಬಿಟ್ಟಿರುತ್ತೆ. ಆ ಆಕ್ಸಿಡೆಂಟ್ ಕೇಸ್ ಆಗಿರೋದ್ರಿಂದ ಪೊಲೀಸ್ ಸ್ಟೇಷನಲ್ಲಿ FIR registered ಆಗಿರುತ್ತೆ. ಈ ಸಮಯದಲ್ಲಿ ನೀನೇನಾದರೂ ಅಲ್ಲಿಗೆ ಹೋದರೆ ಜೈಲಿಗೆ ನನ್ನ ಕರ್ಕೊಂಡೋಗಿ ಅಂತ ಇನ್ವಿಟೇಷನ್ ನೀನೇ ಕೊಟ್ಟಾಗುತ್ತೆ ಅಂತಾನೆ ರಾಣ. ಮತ್ತೆ ಏನು ಮಾಡುವಂತೀಯ ಅಂತಾನೆ ಕಪಿಲ್. ಎಸ್ಕೇಪ್ ಪ್ಲ್ಯಾನ್ ಅಂತ ಐಡಿಯಾನ ಹೇಳ್ತಾನೆ ರಾಣ. ಈಚೆ ಭರಣ್, ನೀವು ಕೇಳಿಸ್ಕೊಂಡಿರೋದು ಕರೆಕ್ಟ್, ಈ ಆಕ್ಸಿಡೆಂಟ್ ಹಿಂದೆ ಇರೋದು ರಾಣನೇ ಅಂತಾರೆ. ಅಂಕಲ್, ನೀವು ತಪ್ಪು ತಿಳ್ಕೊಂಡಿದ್ದೀರಾ, ರಾಣಗೆ ಸ್ವಲ್ಪ ಹಠ ಜಾಸ್ತಿ, ಒರಟ, ಆದರೆ ಒಬ್ಬ ಮನುಷ್ಯನ ಕೊಲ್ಲೋ ರೇಂಜಿಗೆ ಅವನು ಹೋಗಲ್ಲ ಅಂತಾನೆ ಜೀವ. ಆಗ ಭರಣ್ ನಗ್ತಾ, ಬರೀ ಪ್ರೀತಿ ವಿಷಯದಲ್ಲಿ ಮಾತ್ರ ಕುರುಡಲ್ಲ, ಸಂಬಂಧ ವಿಷಯದಲ್ಲೂ ಕುರುಡೆ, ಅದಕ್ಕೆ ನೀನೇ ಸಾಕ್ಷಿ ಅಂತಾರೆ. ನಿಮ್ಮ ಮೇಲೆ ದಾಳಿ ಮಾಡುವಂಥ ಅನಿವಾರ್ಯತೆ ಅವನಿಗೆ ಏನಿದೆ ಅಂತಾನೆ ಜೀವ. ವಿಲ್ ನಿಮ್ಮಪ್ಪ ಜಗದೀಶ್ ಚಂದ್ರ ಬರೆದಿಟ್ಟಿರೋ ವಿಲ್ ಅಂತಾರೆ ಭರಣ್. ಅದಕ್ಕೂ ಇದಕ್ಕೂ ಏನು ಸಂಬಂಧ ಅಂಕಲ್ ಅಂತಾನೆ ಜೀವ. ನೀನು ಮನೆಗೆ ವಾಪಸ್ ಬರಬೇಕು, ಕುಟುಂಬದ ಎಲ್ಲ ಜವಾಬ್ದಾರಿಯನ್ನು ನೀನೇ ವಹಿಸ್ಕೋಬೇಕು ಅನ್ನೋದು ಜಗದೀಶ್ ಚಂದ್ರನ ಕೊನೆಯ ಆಸೆಯಾಗಿತ್ತು. ಹಾಗಾಗಿನೇ ತೆರೆಮರೆಗಳ ಸತ್ಯನ ನಿಮಗೆ ಹೇಳಿ ನಿಮ್ಮಲ್ಲಿ ಮನಸ್ತಾಪ ಉಂಟು ಮಾಡೋದು ನನಗೆ ಇಷ್ಟ ಇರಲಿಲ್ಲ. ಒಂದು ಮಾತನ್ನು ನೆನ್ಪಿಟ್ಕೊ, ನೀನು ಊಹೆ ಮಾಡ್ಕೊಂಡು ಹಾಗೆ ಅಲ್ಲಿ ಮನೆಯವ್ರು ಯಾರೂ ಇಲ್ಲ, ಅಲ್ಲಿ ಇರೋರೆಲ್ಲ ಗೋಮುಖ ವ್ಯಾಘ್ರಗಳು, ಹೊಡೆದು ಸಾಯಿಸೋಕೆ ಶತ್ರುಗಳಲ್ಲ, ಹಾಗೆ ಅಂತ ಕರೆದು ಮುದ್ದು ಮಾಡೋಕ್ಕೆ ಯೋಗ್ಯರು ಅಲ್ಲ. ಆ ಮನೆನ ಒಪ್ಪ ಮಾಡೋದು ಕತ್ತಿ ಮೇಲಿನ ನಡಿಗೆ ಥರ. ನೀನಿಡೋ ಪ್ರತಿ ಹೆಜ್ಜೆನೂ ತುಂಬ ಕೇರ್ಫುಲ್ ಆಗಿರಬೇಕು. ನಿಮ್ಮ ಅಪ್ಪ ಬಿಟ್ಟು ಹೋಗಿರೋದು ನಿನ್ನ ಮೇಲೆ ಬರೀ ಬಿಸ್ನೆಸ್ ಸಾಮ್ರಾಜ್ಯ ಅಲ್ಲ, ಮನೆತನ ಸಂಭಾಳಿಸು ಜೀವ, ಆದಷ್ಟು ಬೇಗ ಬಂದು ಸಂಭಾಳಿಸು, ಇಲ್ಲ ಅಂದರೆ ಹೆಸರಿಲ್ಲದ ಹಾಗಾಗತ್ತೆ ಕಣೋ ನಿನ್ನ ಕುಟುಂಬ ಅಂತಾರೆ ಭರಣ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.